Welcome back to Jenny's little World YouTube channel. ಹೇಗಿದ್ದೀರ ಎಲ್ಲರೂ? ಹೋಪ್ಫುಲ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಫ್ರೆಶ್ ಆಗಿರುವಂತಂದರೆ ಫಟಾಫಟಾಗಿ ಟೊಮೆಟೊ ರೈಸ್ನ ಯಾವ ಥರ ಮಾಡ್ಬೋದು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಇದು ನೋಡಿ ಫ್ರೆಂಡ್ಸ್, ಪಲಾವ್ ಎಲೆ. ಪಲಾವ್ ಎಲೆ ಹಾಕುವುದರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ. ಒಂದೆರಡರಿಂದ ಮೂರು ಏಲಕ್ಕಿ ತಗೊಳ್ಳಿ, ಸ್ವಲ್ಪ ಅರಿಶಿನ, ಆಮೇಲೆ ಇದು ಮರಾಠಿ ಮೊಗ್ಗು ಬೇಕು ಅಂದರೆ ಆಪ್ಷನಲ್, ಬೇಕಾದರೆ ನೀವು ಯೂಸ್ ಮಾಡ್ಕೋಬೋದು. ಚಕ್ಕೆ ಲವಂಗ ಒಂದೊಂದು ಇಂಚಷ್ಟು ಇಷ್ಟು ತಗೊಳ್ಳಿ, ನಿಮಗೆ ಆಪ್ಷನ್ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಸ್ವಲ್ಪ ಖಾರದ ಪುಡಿ, ಆಮೇಲೆ ಗರಂ ಮಸಾಲೆ ಬೇಕಾಗುತ್ತೆ, ಇಲ್ಲಿ ತೋರಿಸಿಲ್ಲ ನಾನು, ಓಕೆನಾ ಫ್ರೆಂಡ್ಸ್. ಆಮೇಲೆ ಈರುಳ್ಳಿ, ಈರುಳ್ಳಿ ನಾನಿಲ್ಲಿ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಹಾಕಿದಷ್ಟು ರುಚಿ ತುಂಬ ಚೆನ್ನಾಗೇ ಬರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಹಾಕಿದಷ್ಟು ತುಂಬ ಚೆನ್ನಾಗಿ ಘಮ ಇರುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಮೆಣಸಿನಕಾಯಿ. ಖಾರ ಕಮ್ಮಿ, ಮಕ್ಕಳೆಲ್ಲ ತಿನ್ನೋರಿದ್ದರೆ ಸ್ವಲ್ಪ ಕಮ್ಮಿನೇ ನೀವು ಹಾಕ್ಕೋಬೋದು. ಓಕೆನಾ ಫ್ರೆಂಡ್ಸು. ತುಂಬ ಈಸಿಯಾಗಿ ಮಾಡುವಂತಹ ಈ ಟೊಮೆಟೊ ರೈಸು ಟೇಸ್ಟು ಅಷ್ಟೇ ಫ್ರೆಂಡ್ಸು, ತುಂಬ ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್. ನಾನು ಮೊದಲಿಗೆ ಒಗ್ಗರಣೆಗೆ ನಾನು ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯನ್ನು ಹಾಕಿದ್ದೀನಿ. ಆಮೇಲೆ ಈ ಚಕ್ಕೆ ಲವಂಗ ಏನು ಇದೆ ನೋಡಿ ಎಲ್ಲವನ್ನು ಇದಕ್ಕೆ ಹಾಕಿ ಎಣ್ಣೆಯಲ್ಲಿ ನಾವು ಅದನ್ನು ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಘಮ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ ಈ ಥರ, ಓಕೆನಾ. ಆಮೇಲೆ ನೋಡಿ ಈ ಥರ ಫ್ರೈ ಆಗಬೇಕು ಅದು ಚೆನ್ನಾಗಿ, ನಮಗೆ ಘಮ ಬರ್ತಾ ಇರುತ್ತೆ. ನೆಕ್ಸ್ಟ್ ನೀವು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿದು ಅದೇನಿರುತ್ತೆ ಹಸಿ ವಾಸನೆ ಅವೆಲ್ಲ ಹೋಗಬೇಕು, ಅಷ್ಟು ಅಷ್ಟರ ತನಕ ನೀವು ಫ್ರೈ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ನಾನಿವತ್ತು ಒಲೆಯಲ್ಲಿ ಮಾಡ್ತಾ ಇದ್ದೀನಿ, ಅಂದರೆ ಸೌದೆ ಒಲೆಯಲ್ಲಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನಮ್ಮ ಮನೆಗಳಲ್ಲಿ ನಾವು ಇಂಥ ಎಲ್ಲ ರೆಸಿಪಿ ಮಾಡಬೇಕಾದ್ರೆ ಒಲೆಗಳಲ್ಲಿ ಮಾಡುವುದರಿಂದ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಆಮೇಲೆ ಸ್ವಲ್ಪ ಈರುಳ್ಳಿನ ಹಾಕಿ, ಈರುಳ್ಳಿನೂ ಜಾಸ್ತಿ ಹಾಕಿದ್ರೂ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಈರುಳ್ಳಿ ಅರ್ಧ ಫ್ರ ಫ್ರೈ ಆಯಿತು ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಏನು ಹಸಿ ವಾಸನೆ ಎಲ್ಲ ಇದೆ ಎಲ್ಲ ಹೋಗಬೇಕು, ಅಷ್ಟರ ತನಕ ನೀವು ಫ್ರೈ ಮಾಡಿ ಈ ಥರ, ಓಕೆನಾ ಫ್ರೆಂಡ್ಸ್. ಮತ್ತು ನೀವು ಪಲಾವ್ ಎಲೆ ಸಿಗುತ್ತಲ್ಲ, ಆ ಪಲಾವ್ ಎಲೆ ಇಲ್ಲ ಅನ್ನೋರು ಬೇಕಾದರೆ ನೀವು ಆಪ್ಷನಲ್ಲು ಬೇಕಾದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಒಗ್ಗರಣೆ ಸೊಪ್ಪು ಇದೆಯಲ್ವಾ ಅದನ್ನು ಬೇಕಾದರೂ ಹಾಕ್ಕೋಬೋದು. ನೆಕ್ಸ್ಟ್ ನೋಡಿ ಈಗ ಫ್ರೈ ಆಗಿದೆ, ನಾನು ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎಂತ ಗೊತ್ತಾ ಫ್ರೆಂಡ್ಸ್, ತುಂಬ ಇದಾಗಿರಬೇಕು, ಅಂದರೆ ರೆಡ್ ಕಲರಲ್ಲಿ, ಅಂದರೆ ಚೆನ್ನಾಗಿ ಹಣ್ಣಾಗಿರಬೇಕು ಅಂಥ ಟೊಮೆಟೊಗಳನ್ನು ಆರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಮತ್ತು ನಾನು ಇದಕ್ಕೆ ಅಡಿಷ್ನಲ್ ಆಗಿ ಯಾವ ಫ್ಲೇವರು ಕಲರ್ ಆಗಲಿ ನಾನು ಹಾಕ್ತಾ ಇಲ್ಲ, ನ್ಯಾಚುರಲಾಗಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಅಷ್ಟೇ ಈಗ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಉಪ್ಪನ್ನು ಹಾಕಬೇಕು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಏನು ಗೊತ್ತಾ, ನಿಮಗೆ ಹಸಿ ವಾಸನೆ ಎಲ್ಲ ಹೋಗಿಬಿಟ್ಟು ಚೆನ್ನಾಗಿ ಫ್ರೈ ಆಯಿತು ಅಂತ ಹೇಳಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ, ಈ ಮೂರನ್ನು ಸೇರಿಸ್ತಾ ಇದ್ದೀನಿ ಈ ಟೈಮಲ್ಲಿ. ಅದು ಎಲ್ಲ ಮಿಶ್ರಣವಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಓಕೆನಾ. ಮತ್ತು ಗರಂ ಮಸಾಲೆ ಪುಡಿನ ನೀವು ಸ್ವಲ್ಪನೇ ಸೇರಿಸ್ಕೊಳ್ಳಿ, ಯಾಕೆಂದರೆ ನಾವು ಇದನ್ನೆಲ್ಲ ಚಕ್ಕೆ ಲವಂಗ ಅವುಗಳನ್ನೆಲ್ಲ ಮುಂಚೆನೇ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಒಂದ್ಸಲ ಕೈ ಆಡಿಸ್ಬಿಟ್ಟು ಉಪ್ಪನ್ನು ನೀವು ನೋಡ್ಕೊಂಡ್ಬಿಟ್ಟು ಹಾಕಿ, ಮುಂಚೆನೇ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಆಮೇಲೆ ನೀವು ಆ್ಯಡ್ ಮಾಡಿದರೂ ಓಕೆನಾ ಓಕೆನಾ ಫ್ರೆಂಡ್ಸ್. ಇವಾಗ ನೀವು ಕೊತ್ತಂಬರಿ ಸೊಪ್ಪಿದೆಯಲ್ಲ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ರುಬ್ಬಿಟ್ಟು ಬೇಕಾದರೂ ಹಾಕೋಬೋದು, ಇಲ್ಲ ಅಂದರೆ ಈ ಥರನೂ ಹಾಕಿದ್ರೂ ಆಗುತ್ತೆ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನೀವು ಸ್ವಲ್ಪ ಇದನ್ನೆಲ್ಲ ಕೈ ಆಡಿಸ್ಬಿಟ್ಟು ಆ ಫ್ಲೇವರ್ ನಿಮಗೆ ಗೊತ್ತಾಗುತ್ತೆ, ಅಂದರೆ ಆ ಹಸಿ ಹಸಿ ವಾಸನೆ ಎಲ್ಲ ಹೋಗಿಬಿಟ್ಟು ಎಣ್ಣೆ ಮೇಲ್ಗಡೆ ಬಂದು ನಿಲ್ಲುತ್ತೆ. ಅಷ್ಟರವರೆಗೆ ನೀವು ಇದನ್ನು ಕೈ ಆಡಿಸ್ಬೇಕು. ಅಷ್ಟು ತನಕ ನೀವು ಬಂದಿದೆ ಅಂದರೆ ಇದು ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ, ಓಕೆನಾ. ಮತ್ತು ಇದಕ್ಕೆ ನೀವು ಫಸ್ಟಿಗೆ ಸ್ವಲ್ಪ ನೀರನ್ನು ಇಟ್ಬಿಟ್ಟು, ಅಂದರೆ ಅಕ್ಕಿ ಎಲ್ಲ ಹಾಕಬೇಕಲ್ಲ, ಅದಕ್ಕೆ ಮೆಷರ್ಮೆಂಟಿಗೆ ನೀರನ್ನೆಲ್ಲ ಇಟ್ಕೊಂಬಿಡಿ ಫಸ್ಟಿಗೆ ಬಿಸಿ ಬಿಸಿಗೆ. ನೆಕ್ಸ್ಟ್ ನೀವು ನಿಮ್ಮ ಹತ್ರ ಏನಾದರೂ ಇದನ್ನು ಬೇಕಾದರೆ ಹಾಕೋಬೋದು. ಈ ಥರ ಒಂದು ಗ್ರೀನ್ ಬಟಾಣಿ ಇದ್ದರೆ ಇದನ್ನು ಸೇರಿಸ್ಕೋಬೋದು, ಇಲ್ಲ ಅಂದರೆ ಬೇಡ, ಅಂದರೆ ಬೇಡ ನಮಗೆ ತಿನ್ನುವರಿಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೋಬೋದು. ಅಂದರೆ ಬಟಾಣಿ ಹಾಕೋದರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಅಂತ ಬಂದಿದೆ ಅಂತ. ಇದನ್ನು ನೀವು ಸ್ವಲ್ಪ ಈಗ ನಾನೇನು ಮಾಡಿದ್ದೀನಿ, ಅಳತೆ ಹಾಕ್ಲಿಕ್ಕೋಸ್ಕರನೇ ಒಂದು ಲೋಟವನ್ನು ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಬಿಸಿನೀರನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಈಗ ನಾನು ನಿಮಗೆ ಎಷ್ಟು ಬೇಕು ಅಷ್ಟನ್ನು ಬೇಕಾದರೆ ನೀವು ಅಳತೆಯಲ್ಲಿ ತಗೋಬೇಕು. ಒಂದು ಪಾವು ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನು ನೀವು ಸೇರಿಸ್ಕೋಬೇಕು. ನಾನಿಲ್ಲಿ ಜೀರಾ ರೈಸ್ನೇ ತಗೋತಿದ್ದೇನೆ ಫ್ರೆಂಡ್ಸ್, ನೀವು ಬೇಕಾದರೆ ಯಾವ ರೈಸ್ ಬೇಕಾದರೂ ತಗೋಬೋದು, ಓಕೆನಾ. ಆಮೇಲೆ ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೋ ತನಕ ನೀವು ಇದನ್ನು ಮುಚ್ಚಿಡಬೇಕು. ನಿಮಗೆ ಈ ಟೈಮಲ್ಲಿ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಓಕೆನಾ ಫ್ರೆಂಡ್ಸ್. ನೋಡಿ ಈಗ ಕುದಿ ಬರ್ತಾ ಇದೆ. ಕುದಿ ಬಂದ ಮೇಲೇ ನೀವು ಅಕ್ಕಿನ ಹಾಕಿ, ಅಕ್ಕಿನ ಹಾಕಿಬಿಟ್ಟು ನೀವು ಕೈ ಆಡಿಸ್ತಾ ಇರಬೇಕು ಸ್ವಲ್ಪ ಹೊತ್ತು. ಏನು ಅಂದರೆ ಈಗ ನಾವು ಈ ಒಲೆಯಲ್ಲಿ ಮಾಡೋದು ಆಪ್ಷನ್ ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಬರುತ್ತೆ ಎಲ್ಲವನ್ನು. ಹಾಗಾಗಿ ಈ ಒಲೆಯಲ್ಲಿ ಮಾಡುವುದರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು biryani ಅಷ್ಟೇ ಇದನ್ನು ಇದೇ ಥರನೇ ಮಾಡುವುದು, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಒಲೆಯಲ್ಲಿ ಮಾಡುವುದು ತುಂಬ ಚೆನ್ನಾಗೇ ಬರುತ್ತೆ. ಇಲ್ಲ ಅನ್ನೋರು ಈ ಥರನೇ ಮಾಡಿಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ರೆ ಆಯಿತು ಅಷ್ಟೇ. ನೋಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಇದು ಒಂದು ಹತ್ತು ನಿಮಿಷ ಬೆಂದ ನಂತರ ಆಮೇಲೆ ಇನ್ನೊಂದು ಸತಿ ಕೈ ಆಡಿಸ್ಬಿಟ್ರೆ ಆಯಿತು ಫ್ರೆಂಡ್ಸು, ತುಂಬ ಚೆನ್ನಾಗಿ ಬರುತ್ತೆ ಇದು tomato ಬಾತು. ಇದಕ್ಕೆ ನೋಡಿ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ. ಬೇಗನೆ ಬೆಂದೋಗ್ಬಿಡುತ್ತೆ. ಅಂದರೆ ನಾವು ನೀರನ್ನು ಫಸ್ಟಿಗೆ ನಾವು ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ರೆಡಿಯಾಗಿ ಹೋಯಿತು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಅಂದರೆ ಕೈ ಆಡಿಸ್ತಾ ಇರಬೇಕು ಒಂದು ಮಧ್ಯದಲ್ಲಿ ಎರಡು ಸತಿ, ಅಂದರೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ ಒಲೆಯಲ್ಲಿ ಮಾಡೋದರಿಂದ. ಓಕೆನಾ ಫ್ರೆಂಡ್ಸು, ಕುಕ್ಕರಲ್ಲಿ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಇರಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಯಮ್ಮಿಯಾಗಿ ಬಂದಿದೆ ಅಂತ. ನೀವು ಮನೇಲಿ ಈ ಥರನೇ ಟ್ರೈ ಮಾಡಿ. ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much.